ಬಿಜೆಪಿ ಅಭ್ಯರ್ಥಿ BY Raghavendra ಅವರನ್ನ ಪ್ರಚಂಡ ಬಹುಮತದಿಂದ ಆಯ್ಕೆ ಮಾಡಬೇಕೆಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಬಿಜೆಪಿ ರಾಷ್ಟ್ರೀಯ ಮಂಡಳಿ ಸದಸ್ಯ ಬಿಎಸ್ yadiyurappa ಮನವಿ ಮಾಡಿದರು. ಸೊರಬ ತಾಲೂಕಿನ ಆನವಟ್ಟಿ ಮಹಾಶಕ್ತಿ ಕೇಂದ್ರ ವ್ಯಾಪ್ತಿಯಲ್ಲಿ ನಡೆದ ಸಾರ್ವಜನಿಕ ಸಭೆಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಹಿಂದೆಂದೂ ಕಂಡರಿಯದಷ್ಟು ಅಭಿವೃದ್ಧಿ ಕಾರ್ಯಗಳು ನಡೆದಿವೆ.
ಅಭಿವೃದ್ಧಿ
ರಾಜ್ಯ ಸರ್ಕಾರ ಸ್ಥಗಿತವಾಗಿದ್ದು ಸಂಪೂರ್ಣ ದಿವಾಳಿಯಾಗಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಪರ ಯಾವೊಬ್ಬ ಮತದಾರನ ಒಲವು ತೋರುತ್ತಿಲ್ಲ. ಕಾಂಗ್ರೆಸ್ಗೆ ದಿಕ್ಕುದೆಸೆ ಇಲ್ಲ ಎಂದು ಟೀಕಿಸಿದರು.
ಅಂತ ಸ್ವಾಭಿಮಾನದ ಬದುಕು ಇಲ್ಲ. ಬದುಕು ಮಾಡಿದ್ರೆ ಇವತ್ತು ಭೂಮಿ ಕೇಳುವಂತ ಅವಶ್ಯಕತೆ ಪ್ರಸನ್ನ ಅವರಿಗೆ ಇವತ್ತು ಈ ವೇದಿಕೆಯಲ್ಲಿ ಬರ್ತಿದ್ದಿಲ್ಲ. ಅಂದ್ರೆ ತಮ್ಮ ಸ್ವಂತ ಸಮಾಜ.
ತಾಲೂಕು ಬ್ರಾಹ್ಮಣ ಸಮಾಜದ ಉಪಾಧ್ಯಕ್ಷರಾದ ಸುರೇಶ್ ನಾಡಿಗ್ ಅವರು, ಭಾರತೀ ರಮಣ ಅವರು, ರಾಘವೇಂದ್ರ ಉಡುಪ ಅವರು ಎಲ್ಲರೂ ಸೇರಿ ಅವರಿಗೆ ಗೌರವ ಸೂಚಕವಾಗಿ ಈ ಒಂದು.
ರಾಯಗುರುಗಳಾದ ವಿಜಯೇಂದ್ರ, bhadravathi, ನಮ್ಮ ಕಾರ್ಪೊರೇಟರ್.
ज्येष्ठराजम् ब्रह्मणाम् ब्रह्मणस्पत आनशृण्वन्नोतिभिः सेदसादनम् महागणाधिपतये नमः। देव्यै नमः। ॐ स्वस्ति।
ಒಳ್ಳೆಯದಕ್ಕೋಸ್ಕರ ತಾವು ಯಾವತ್ತೂ ಕೂಡ ದೇವರಿಗೆ ಮತ್ತೆ ಭಕ್ತನಿಗೆ ಒಂದು ಸೇವೆಯಾಗಿ ಆಶೀರ್ವಾದ ಮಾಡ್ಕೊಂಡು ಬರುವಂತ ಒಂದು ಸಂಸ್ಕೃತಿ ಇರುವಂತ ಒಂದು ಸಮಾಜ. ಸ್ವಂತಕ್ಕಿಂತ ರಾಷ್ಟ್ರದ ಹಿತಾಸಕ್ತಿ ಬಗ್ಗೆ ಚಿಂತನೆಯನ್ನು ಮಾಡಿಕೊಂಡು ತಮ್ಮಲ್ಲೂ ಕೂಡ ಅಳವಡಿಸಿಕೊಂಡು ದೇಶಕ್ಕೂ ಕೂಡ ಮಾರ್ಗದರ್ಶನ ಮಾಡುವಂತ ಒಂದು ಸಮಾಜ ಅಂದ್ರೆ ಅದು ನಮ್ಮ ಬ್ರಾಹ್ಮಣ ಸಮಾಜ ಅಂತೇಳಿ ಅಭಿಮಾನ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಸನಾತನ ಧರ್ಮದ ಬಗ್ಗೆ ಹಗುರ ಮಾತಾಡುವಂತ ಅಲ್ಲೊಂದು ಇಲ್ಲೊಂದು ಮಾತನ್ನು ಕೂಡ ನಾವೆಲ್ಲರೂ ಕೂಡ ಕೇಳ್ತಾ ಇದ್ದೀವಿ. ಆ ಸನಾತನ ಧರ್ಮದ ಸಾವಿರಾರು ವರ್ಷಗಳ ಇತಿಹಾಸವನ್ನ ಅಲ್ಲಿಂದ ಇಲ್ಲಿವರೆಗೂ ಕೂಡ ನಾವೇನಾದ್ರು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದೀವಿ ಅಂದ್ರೆ ಅದ್ರ ಹಿಂದೆ ನಮ್ಮ ಬ್ರಾಹ್ಮಣ ಸಮಾಜದ ಒಂದು ದೊಡ್ಡ ತಪಸ್ಸಿದೆ ಅಂತ ನಾನು ಇವತ್ತು ಅಭಿಮಾನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತೊಬ್ಬ ಪುಣ್ಯಾತ್ಮ ರಾಜು ಕಾಗೆ ಶಾಸಕರು, ಮೋದಿಜಿಯವರು ಸತ್ ನಂತರ ಯಾರು ಇಲ್ವಾ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂದ್ರೆ ಬದುಕಿದ್ದಾಗೆ ಸಾಯಿಸುವಂತ ಚಿಂತನೆ ಮಾಡುವಂತ ಒಂದು ಕೀಳರಿಮೆಯ ಪ್ರಯತ್ನ ಇದು ರಾಜು ಕಾಗೆಯವರ ಮುಖಾಂತರ ನಮ್ಮ ಕಾಂಗ್ರೆಸ್ಸಿನ ಸಂಸ್ಕೃತಿ ಅಥವಾ ರಾಹುಲ್ ಗಾಂಧಿ ಅಥವಾ ನಮ್ಮ ಕಾಂಗ್ರೆಸ್ಸಿನ ಮುಖಂಡರ ಮನಸ್ಸಲ್ಲಿರುವಂತದ್ದು ಅವ್ರ ಮುಖಾಂತರ ವ್ಯಕ್ತಪಡಿಸುವಂತ ಪ್ರಯತ್ನ ಆಗಿದೆ ಅಂತ ನನಗೆ ಕೆಲವೊಂದ್ ಕಡೆ ಅನಿಸ್ತಾ ಇದೆ. 400 ವರ್ಷಗಳ ಒಂದು ತಪಸ್ಸು. ಸರಾಯು ನದಿಯಲ್ಲಿ ನೀರೆಷ್ಟು ಹರಿದೋಯ್ತೋ ಕರಸೇವಕರ ರಕ್ತನೂ ಕೂಡ ಅಷ್ಟೇ ಹರಿದೋಯ್ತು. ಆದ್ರೆ ಆ ಪಟ್ಟಾಧಿಕಾರ ಮಾಡಿದಂತ ಮೋದಿಜಿಯವರನ್ನ ಮರುಪಟ್ಟಾಧಿಕಾರವನ್ನ ಮೂರನೇ ಬಾರಿಗೆ ದೇಶದ ಪ್ರಧಾನಮಂತ್ರಿಗಳು ಮಾಡ್ಲಿಕ್ಕೋಸ್ಕರ ಅದು ಸಹಿಸಿಕೊಳ್ಳಕ್ಕೆ ಆಗದೆ.
ವಿಮಾನ ನಿಲ್ದಾಣಗಳನ್ನ ಸಾಕಷ್ಟು ಹೇಳಲಿಕ್ಕೆ ಹೋದ್ರೆ ಸಮಯ ಸಾಕಾಗೋದಿಲ್ಲ, ಅಷ್ಟೊಂದು ಅಭಿವೃದ್ಧಿಗಳನ್ನ ಮಾಡಿ ಜೊತೆ ಜೊತೆಗೆ ಎಲ್ಲ ಸಮಾಜದ.